Hi, hello, good morning, welcome back to our channel Namma Kutumba Kannada vlogs. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಹೇಗಿದ್ದೀರಾ ಕಮೆಂಟ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತು ಡೈಲಿ ವ್ಲಾಗ್ ಜೊತೆಗೆ ಒಂದೊಳ್ಳೆ ಮಾಹಿತಿಯನ್ನು ಸಹ ಹಂಚ್ಕೋತಾ ಇದ್ದೀನಿ. ಸೊ ಏನು ಅದು ಅಂತ ತಿಳ್ಕೊಬೇಕು ಅಂದರೆ ನೀವು ಕೊನೆಯವರೆಗೂ ವಿಡಿಯೋನ ನೋಡಬೇಕು. ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಡೈಲಿ ವ್ಲಾಗ್ ವಿತ್ ಇನ್ಫಾರ್ಮೇಷನ್ನ ಶುರು ಮಾಡೋಣ. ಮೊದಲನೇದಾಗಿ ಇವತ್ತು ಸ್ವಲ್ಪ ಕರೆಂಟ್ದು ಕೆಲಸ ಎಲ್ಲ ನಡಿಬೇಕಿತ್ತು. ಲೈಕ್ ಇವಾಗ ಯು ಪಿ ಎಸ್ ಎಲ್ಲ ಹಾಕ್ಸಿರೋದಕ್ಕೆ ಡೈರೆಕ್ಟ್ ಪವರ್ ಕನೆಕ್ಷನ್ ಇದ್ದರೆ ನಾವು ವಾಷಿಂಗ್ ಮಿಷೀನು ಏನಾದರೂ ಹಾಕಿದಾಗ ಪವರ್ ಹೋದರೆ ಮತ್ತೆ ಹೋಗಬೇಕು, ಆಫ್ ಮಾಡಬೇಕು, ಆನ್ ಮಾಡಬೇಕು, ಇದೆಲ್ಲ ರಿಸ್ಕಿ ಆಗುತ್ತೆ. ಸೊ ಹಾಗಾಗಿ ಅದಕ್ಕೆಲ್ಲ ಸ್ವಲ್ಪ ವೈರಿಂಗ್ ಕೆಲಸ, ಆಮೇಲೆ ಮೀಟ್ರ್ ಹತ್ರ ಸ್ವಲ್ಪ ಕೆಲಸ ಎಲ್ಲ ಇತ್ತು. ಹಾಗಾಗಿ ಅವರು ಸಹ ಬಂದು ಕೆಲಸನ ಮಾಡ್ತಾಯಿದ್ರು. ಆ್ಯಕ್ಚುಲಿ ಬೇಜಾರೇನು ಗೊತ್ತಾ, ಬೆಳಗ್ಗೆ ಟಿಫನ್ಗೆ ಇಡ್ಲಿ ಸಾಂಬಾರು ಮಾಡಿದ್ದೆ. ಸೊ ಪರ್ಯಂತ ಲಂಚ್ ಬಾಕ್ಸ್ ಎಲ್ಲ ಕ ಕೊಟ್ಟು ಕಳಿಸಿ ನಾವು ಎಲ್ಲ ಲ ಬ್ರೇಕ್ಫಾಸ್ಟ್ ಮಾಡಿ ಆವಾಗ ತಾನೇ ಆಂಟಿ ಬಂದು ಎಲ್ಲ ಕ್ಲೀನ್ ಮಾಡಿಕೊಟ್ಟು ಹೋದರು, ಆಯಿತಾ. ಅಂದರೆ ಇವ್ರು ಬರ್ತಾರೆ ಅಂತ ಗೊತ್ತಿರಲಿಲ್ಲ ಕರೆಂಟವರು. ಎಲ್ಲ ಕೆಲಸ ಆಗಿ ಅವರು ಹೋಗಿ ಕರೆಕ್ಟಾಗಿ ಒಂದು ಐದು ಹತ್ತು ನಿಮಿಷಕ್ಕೇನೋ ಇವ್ರು ಬಂದರು. ನನಗೆ ಅಯ್ಯೋ, ಅಂದರೆ ಲೈಕ್ ಅವ್ರಿಗೆ ಹೇಳಿದ್ದಿದ್ರೆ ಈ ಥರ ಬರ್ತಾರೆ, ನೀವು ಸಾಯಂಕಾಲ ಬನ್ನಿ ಅಥವಾ ಮಧ್ಯಾಹ್ನ ಬನ್ನಿ ಅಂದಿದ್ದರೆ ಬರೋರು ಅವರು. ಇವರು ದಿಢೀರಂತ ಮತ್ತು ಇನ್ನೇನು ಮಾಡೋದು, ಕೆಲಸ ಮಾಡೋಕ್ಕೆ ಸಿಗೋದೇ ಅಪರೂಪ ನಮ್ಮ ಕಡೆ. ಸೊ ಬಂದಿದ್ದಾರೆ, ಹೇಗೋ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ನಾನು ಸರಿ ಅಂತ ಹೇಳಿ ಇನ್ನು ಸಾಯಂಕಾಲ ತೋರಿಸ್ತೀನಿ ನಿಮ್ಗೆ ಯಾವ ಥರ ಮಾಡಿದ್ದಾರೆ ಅಂತ ಹೇಳಿ. ಆ್ಯಂಡ್ ಇನ್ನು ಅವರೆಲ್ಲ ಕೆಲಸ ಮಾಡ್ತಾಯಿದ್ರಲ್ವ, ಇನ್ನು ನಾನು ರೆಸ್ಟ್ ಮಾಡೋದು ಆ ಮಾತು ಇನ್ನು ಅಷ್ಟೇನೆ. ಸೊ ಹಾಗಾಗಿ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಮಧ್ಯಾಹ್ನಕ್ಕೆ ಸಾಂಬಾರಿಗೆ ಅಂತ ಹೇಳಿ, ಬಸ್ಸಾರು ಮಾಡೋಣ ಅಂತ ಹೇಳಿ ತರಕಾರಿ ಎಲ್ಲ ಕಟ್ ಮಾಡಿ ಬೇಯಿಸಿಟ್ಕೊಬಿಟ್ರೆ ನಮ್ಗೆ ಒಗ್ಗರಣೆಗೆ ಹಾಕೋದೆಲ್ಲ ಈಸಿ ಆಗಿಬಿಡುತ್ತಲ್ವ. ಹಾಗಾಗಿ ಸರಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅವ್ರ ಪಾಡಿಗೆ ಅವ್ರು ಅಲ್ಲಿ ಕೆಲಸ ಮಾಡ್ತಾಯಿದ್ರು. ನಾನಿಲ್ಲಿ ನನ್ನ ಪಾಡಿಗೆ ನೌಕಲ್ಲು, ಹೀರೆಕಾಯಿ, ಬೀನ್ಸ್ ಆಲ್ರೆಡಿ ನೆನ್ನೆನೇ ಕಟ್ ಮಾಡಿಟ್ನಲ್ವ. ಸೊ ಆಲ್ಮೋಸ್ಟ್ ಒಂದು ಲೆವೆನ್ ಓ ಕ್ಲಾಕ್ ಆಗಿದೆ. ಸೊ ಇನ್ನು ರೆಸ್ಟ್ ಮಾಡೋಕ್ಕಂತೂ ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ, ವೀಡಿಯೋ ಶೂಟ್ ಮಾಡೋಕ್ಕೂ ಆಗಲ್ಲ, ಮತ್ತು ಇನ್ನೇನು ಮಾಡೋದು ಅಂತ ಅಂದ್ಕೊಂಡಾಗ ಸರಿ ತರಕಾರಿ ಎಲ್ಲ ಕಟ್ ಮಾಡಿ ಬೇಯಿಸ್ಕೊಂಡು ಇಟ್ಕೊಬಿಡೋಣ, ಮಧ್ಯಾಹ್ನ ಅಥವಾ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹಂಗೆ ಸಾಂಬಾರು ಮಾಡಿ ಇಟ್ಕೊಬಿಡೋಣ, ರಾತ್ರಿಗೆ ಈಸಿ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೆ. ನಾನು ಬಸ್ಸಾರು ಮಾಡಿ ಹತ್ತತ್ರ ಒಂದು ತಿಂಗಳಾಗೋಯ್ತು. ಲಾಸ್ಟ್ ಟೈಮ್ ಸೊಪ್ಪಿನ ತರಕಾರಿ ಏನೋ ಮಾಡಿದ್ದೆ ಅನ್ಕೋತೀನಿ. ಸೊ ಇವತ್ತು ಲೈಕ್ ಇದು ತರಕಾರಿ ಎಲ್ಲ ಹಾಕಿ ಮಾಡ್ತಾಯಿರೋದು ಚೆನ್ನಾಗಂತ ಅನ್ನಿಸ್ತು.
ಯಾರೆಲ್ಲ ಬಸ್ಸಾರು ಇಷ್ಟಪಡ್ತೀರೋ ಅವ್ರು ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಲೇಬೇಕು, ಓಕೆನಾ? Don't forgot. So ಇನ್ನು ತರಕಾರಿ ಎಲ್ಲ ನನ್ನ ಪಾಡಿಗೆ ನಾನು ತರಕಾರಿ ಕಟ್ ಮಾಡ್ತಾ ಇದ್ದೆ, ನಮ್ಮ ಯಜಮಾನ್ರು ಮಾತಾಡ್ತಾಯಿದ್ರು, ಅವ್ರಿಗೇನೇನೋ ಹೇಳ್ತಾಯಿದ್ರು, ಎಲ್ಲಿ ಈ ಪಾಯಿಂಟ್ ಬರ್ಬೇಕು. ಆಮೇಲೆ ತುಂಬ ಜನ ನನಗೆ ಸಜೆಸ್ಟ್ ಮಾಡಿದ್ರಲ್ವಾ, ಮಗು ಇದೆ ಹೀಟ್ರನ್ನ ಒಳಗಡೆ ಹಾಕ್ಕೋಬೇಡಿ, ಆಚೆ ಹಾಕಿಸಿ ಹಾಕಿ ಆಚೆ ಹಾಕಿಸಿ ಅಂತ. ಸೊ ನಿಮ್ಮೆಲ್ಲರ ಕೋರಿಕೆಗೆ ಮೇಲೆಗೆ ಅದನ್ನು ಸಹ ನಾನು ಆಚೆನೇ ಹಾಕ್ಬಿಟ್ಟಿದ್ದೀನಿ. ಸೊ ನೀವೆಲ್ಲ ಅಷ್ಟು ಪ್ರೀತಿಯಿಂದ ಬೇಡ ಭಾಗ್ಯ ಅವರೇ ಒಳಗಡೆ ಅಷ್ಟು ಪ್ರೀತಿಯಿಂದ ಹೇಳಿದಾಗ ನಾನು ಹೇಗಿಲ್ಲ ಅನ್ನೋಕ್ಕಾಗತ್ತೆ. ಆದರೆ ನಂಗೆ ಸ್ವಲ್ಪ ಟೈಮ್ ಹಿಡೀತು. ಲೈಕ್ ನಮ್ಮ ಕಡೆ ಕೆಲಸದವ್ರು ಸಿಗೋದೇ ತುಂಬ ಕಡಿಮೆ, ಅಪರೂಪ. ಆ್ಯಂಡ್ ಈ ಥರ ವರ್ಕ್ ಆಗಿರಬಹುದು, ವುಡ್ ವರ್ಕ್ ಆಗಿರ್ಬೋದು, ಇವರೆಲ್ಲ ಸಿಗೋದೇ ಕಷ್ಟ. ಸೊ ಅದು ಸಿಕ್ಕರೂ ಸಹ ತುಂಬಾ ಕಾಸ್ಟ್ಲಿ ಡಿಮ್ಯಾಂಡ್ ಮಾಡ್ತಾರೆ. ಸಿಟಿ ಕಡೆ ಮೇ ಬಿ ಅಷ್ಟಿರಲ್ಲ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಇವತ್ತು ಹೇಗಿದ್ದರೂ ಬಂದಿದ್ರಲ್ವಾ, ಹೀಟ್ರದ್ದು ಪಾಯಿಂಟನ್ನು ಅಲ್ಲೇ ಹಾಕಿಸ್ಬಿಡ್ರಿ ಹಾಗೆ ಒಟ್ಟಿಗೆ ಅಂತ ಹೇಳಿ ಹೀಟ್ರದ್ದು ಪಾಯಿಂಟು ಆಚೆ ಹಾಕ್ಸಿದ್ದೀನಿ. ಹೇಗಿದೆ ಅಂತ ಹೇಳಿ ನಿಮಗೆ ಕೊನೆಯಲ್ಲಿ ನಾನು ಎಲ್ಲ ವಿಡಿಯೋ ಶೂಟ್ ಎಲ್ಲೆಲ್ಲಿ ಏನೇನು ಮಾಡಿಸಿದ್ವಿ ಅದನ್ನು ಸಹ ನಾನು ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ದಯವಿಟ್ಟು ಚಾನಲ್ನ ನೋಡ್ತಾ ಇರೋರು ಯಾರಾದರೂ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮತ್ತಷ್ಟು ಒಳ್ಳೊಳ್ಳೆ ರೀತಿಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲಿಕ್ಕೆ ನನಗೂ ಒಂಥರ ಮೋಟಿವೇಟ್ ಆಗುತ್ತೆ. ಆ್ಯಂಡ್ ಅಷ್ಟೇ, ಇನ್ನೇನು ಹೇಳಲಿ ನಾನು, ಎಲ್ಲನೂ ಎಷ್ಟು ಸತಿ ಹೇಳ್ತಾ ಇರ್ತೀವಿ. ಬಟ್ ನಿಮಗೆ ವಿಡಿಯೋ ನೋಡ್ತಾರೆ ಪಾಪ, ಕಮೆಂಟ್ ಮಾಡೋಕ್ಕೆ ಟೈಮ್ ಇರೋದಿಲ್ವೋ ಅಥವಾ ಏನೋ ಗೊತ್ತಿಲ್ಲ, ಅಥವಾ ಕಮೆಂಟ್ ಮಾಡಿದ್ರೆ ಎಲ್ಲರೂ ನೋಡ್ತಾರೆ ಅನ್ನೋ ಒಂದು ಹಿಂಜರಿಕೆನ. ನಾನು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೆ, ಭಯ ಪಟ್ಕೊಂಡಿದ್ದರೆ ನಮ್ಮ ಗೆಲುವು ಗುರಿ ಮುಟ್ಟೋದು ತುಂಬಾ ಕಷ್ಟ ಅಂತ ಹೇಳಿ. ನಾನದು ಚೆನ್ನಾಗಿ ಪಾಠ ಕಲ್ತಿದ್ದೀನಿ ಯೂಟ್ಯೂಬ್ ಬಂದಮೇಲೆ. ಸೊ ಹಾಗಾಗಿ ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಪ್ರೀವಿಯಸ್ ವಿಡಿಯೋ ಅದೇ ಆಗಿರುತ್ತೆ, ಒಂದು ಸತಿ ವಿಸಿಟ್ ಮಾಡಿ ಚೆಕ್ಔಟ್ ಮಾಡಿ, ಓಕೆನಾ? ಸೊ ಇವತ್ತು ಒಂದೊಳ್ಳೆ ಮಾಹಿತಿ ಜೊತೆ ಹೇಳ್ತೀನಿ ಅಂತ ಹೇಳಿದೆ. ಸೊ ಏನಪ್ಪ ಅಂದರೆ, ಯೂಶ್ವಲಿ ಮದುವೆ ಮಾಡಿಕೊಡ್ಬೇಕಾದ್ರೆ ಒಂದು ಹೆಣ್ಣನ್ನು ಮದುವೆ ಮಾಡಿಕೊಡ್ಬೇಕಂದ್ರೆ ಏನು ನೋಡ್ತಾರೆ? ಅವ್ರ ಮನೇಲಿ ಎಷ್ಟು ಆಸ್ತಿ ಇದೆ, ಎಷ್ಟು ಪ್ರೀತಿ ನೋಡ್ಕೋತಾರೆ, ಎಷ್ಟು ಜನ ಇದ್ದಾರೆ, ಮಗುಗೆ ಇರೋಕ್ಕೆ ಮನೆ ಇದೆಯಾ, ಎಲ್ಲ ಸೌಕರ್ಯ ಇದೆಯಾ ಅಂತ ಚೆಕ್ ಮಾಡ್ತಾರೆ ಅಲ್ವಾ? ಸೊ ಒನ್ಸ್ ನೀವೆಲ್ಲ ನೋಡಿ ಮದುವೆ ಮಾಡಿಕೊಟ್ಮೇಲೆ ಆ ಸಂಸಾರ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳಿ ನಾವು ಅಂದ್ಕೊಳ್ಳೋದು ಭ್ರಮೆ ಅಲ್ವಾ? ಸೊ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ದುಡ್ಡು ಮೇನಾಗಿ ಯಾರೇ ಆಗಿರಲಿ, ದುಡ್ಡು ಒಂದೇ ಜೀವನ ಅಲ್ಲ. ಪ್ರೀತಿ, ನೆಮ್ಮದಿ, ಕಾಳಜಿ ಇವೆಲ್ಲ ಇದ್ರೇ ಅದು ಸಂಸಾರ ಅಂತ ಅನ್ನಿಸ್ಕೊಳ್ಳುತ್ತೆ. ನನ್ನ ಮಾತಿಗೆ ಯಾರೆಲ್ಲ ಅಗ್ರಿ, ಹೌದು ನೀವು ಹೇಳೋದು ಕರೆಕ್ಟು ಅಂದರೆ ಈಗಲೇ ವಿಡಿಯೋ ನೋಡ್ತಾ ನೋಡ್ತಾ ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಆಯಿತಾ? ಸೊ ದುಡ್ಡು ಸಂಪಾದನೆ ಮಾಡಬಹುದು, ನಾವು ಮಾಡಲೇಬೇಕು, ಅದು ನಮ್ಮ ಏನಂತಾರೆ ನಮ್ಮ ಜೀವನಕ್ಕೆ ಅದು ಬೇಕೇ ಬೇಕು. ದುಡ್ಡು ಸಂಪಾದನೆ ಮಾಡಿಯೇ ನಾವು ದುಡಿಬೇಕು. ಅದು ಬಿಟ್ಬಿಟ್ಟು ಹೇಳ್ತೀನಿ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿ. ಬಹಳಷ್ಟು ಜನ ತಮ್ಮ ತಂದೆ ತಾಯಿಗಳು ಹಾಕ್ಕೊಟ್ಟಂತಹ ಬೇರಲ್ಲಿ ನೆಲೆ ಊರಿ ಬೆಳೆದಿರೋರು ಇರ್ತಾರೆ, ಯಾರದೇ ಸಪೋರ್ಟಿವ್ ಇಲ್ಲದೆ ಸಿಂಗಲ್ಲಾಗಿ ತಮಗೆ ತಾವೇ ಸಂಸಾರ ಕಟ್ಕೊಂಡವರು ಇದ್ದಾರೆ ಅಲ್ವಾ? ಆದರೆ ನಮ್ಮ ಒಂದು ಕವಿಗಳು, ಗವಿಗಳು ಅಂತ ಕರಿತೀವಿ, ಗವಿಗಳು ಒಂದು ಒಳ್ಳೆ ಮಾತು ಹೇಳ್ತಾರೆ, ಅದನ್ನು ಯಾಕೋ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಇದು ಕೆಲವೊಬ್ಬರಿಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಏನು ಆ ಮಾತುಗಳು ಅಂತ ಅಂದರೆ, ಹಿರಿಯರ ಸಂಪತ್ತಿನಲ್ಲಿ ಊಟ ಮಾಡಿದರೆ ಹಳಸಿದ್ದು ಉಂಡಂತೆ, ಇನ್ನೊಬ್ಬರ ಸಂಪತ್ತಿನಲ್ಲಿ ಸಾಲ ಮಾಡಿ ಉಂಡರೆ ಎಂಜಲು ಉಂಡಂತೆ, ನಿನ್ನ ದುಡಿಮೆಯ ಸಂಪತ್ತಲ್ಲಿ ಸವಿದರೆ ಮೃಷ್ಟಾನ್ನ ಭೋಜನ ಸವಿದಂತೆ. ಆಹಾ, ಎಂಥ ಮಾತಲ್ವಾ ಫ್ರೆಂಡ್ಸ್. ಹಿರಿಯರು ಸಂಪಾದನೆ ಮಾಡಿದ್ದಾರೆ, ಇಲ್ಲ ಅಂತ ಹೇಳಲಿಲ್ಲ. ಸೊ ನಮ್ಮ ಹಿರಿಯರು ಮಾಡಿರೋದು, ಇವಾಗ ನಾನು ಅಡುಗೆ ಮಾಡಿ ಇಟ್ಟಿರ್ತೀನಿ, ಅಡುಗೆ ಮಾಡಿ ಇವಾಗ ಮಧ್ಯಾಹ್ನನೇ ನಾನು ಮಾಡಿ ರಾತ್ರಿಗೆ ಅದು ತಿಂದರೆ ಅದು ಹಳ್ಸೋಗಿರೋ ತಿಂದಂಗೆ ಅಲ್ವಾ, ಬಿಸಿ ಬಿಸಿ ಅಲ್ವಲ್ಲ. ಹಳಸಿದ್ದು ಉಂಡಂತೆ, ತಣ್ಣಗಾಗಿರೋದು ಅಂತ ಅರ್ಥ ಅದರ ಅರ್ಥ. ಸೊ ಹಿರಿಯರು ಮಾಡಿಟ್ಟಿದ್ದಾರೆ, ಅವರು ಮಾಡಿ ಎಷ್ಟು ವರ್ಷಗಳಾಗಿದೆ, ಅದನ್ನು ನಾವು ತಂಗಳು ತಿಂದಂಗೆ ಕೂತು ತಿಂತಾ ಇದ್ದೀವಿ ಅಲ್ವಾ? ಸೊ ಅದೇ ನೀವು ಕಂಡೋರ ಹತ್ರ ದುಡ್ಡಿಸ್ಕೊತೀರಲ್ವ, ಅದು ಸಾಲ ಆಗಿರಲಿ ಬಿಟ್ಟಿ ದುಡ್ಡಾಗಲಿ ಏನೋ ಮಾಡ್ತೀನಿ ಅಂತ ಈಸ್ಕೊಂಡು ಉದ್ಧಾರ ಆಗ್ತಿರಲ್ಲ, ನಮ್ಮ ಎಂಜಲು ಉಂಡಂತೆ. ಅರ್ಥ ಆಗ್ತಾ ಇದೆಯಾ? ಕೆಲವೊಬ್ರಿಗೆ ಇದು ಪ್ರಾಂಪ್ಟ್ ಕರೆಕ್ಟಾಗಿ ಸೂಟ್ ಆಗುತ್ತೆ. ನಮ್ಮ ದುಡ್ಡನ್ನು ಈಸ್ಕೊಂಡು ನಾಟಕಗಳು ಮಾಡಿಕೊಂಡು ಸುಳ್ಳುಗಳು ಹೇಳ್ಕೊಂಡು ಆ ಥರ ಜೀವನ ಮಾಡ್ತಾರಲ್ಲ. ಸೊ ಕವಿಗಳು ಎಷ್ಟು ಚೆನ್ನಾಗಿ ಈ ಒಂದು ವರ್ಣನೆಯನ್ನು ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಸಖತ್ತಾಗಿ ಮಾಡಿದ್ದಾರೆ ಮಾತ್ರ. ನಾವು ದುಡಿಬೇಕು, ನಮ್ಮ ದುಡಿಮೆಯಲ್ಲಿ ನಾವು ತಿಂದರೆ ಅದು ಮೃಷ್ಟಾನ್ನ ಭೋಜನ ಗೊತ್ತಾ? ಹಾಂ, ಕಂಡೋರ ದುಡ್ಡಿಗೆ ಆಸೆ ಬಿದ್ದು ಬೀಳ್ತಾರಲ್ವಾ, ಕಂಡೋರ್ದು ಪಾಪ ಅವರು ಎಷ್ಟು ಕಷ್ಟಪಟ್ಟು ದುಡ್ದಿರ್ತಾರೋ, ಅವರಲ್ಲಿ ಎಷ್ಟು ಕಣ್ಣೀರಿದೆಯೋ ಆ ದುಡ್ಡಲ್ಲಿ, ಆ ಕಣ್ಣೀರಲ್ಲಿ ಅವ್ರಿಗೆ ಎಷ್ಟೋ ತಮ್ಗಾದಷ್ಟು ಸೇವ್ ಮಾಡಿ ಇಟ್ಕೊಂಡಿರೋ ದುಡ್ಡಲ್ಲಿ ನಿಮಗೆ ಕೊಡ್ತಾರೆ ಅಂತ ಅಂದರೆ ಅವರ ಎಂಜಲು ಅಲ್ವಾ ನಾವು ತೊಗೊಂಡು ತಿಂತಾ ಇರೋದು. ಸೊ ಇನ್ನು ಮುಂದೆ ಆದರೂ ಯಾರಿಗೆ ಯಾರು ಮೋಸ ಮಾಡದೆ ನಿಯತ್ತಿಂದ ಜೀವನ ಮಾಡಿ. ಭಗವಂತ ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನು ಕಾಯೋಕ್ಕೆ ಅಂತ ಇದ್ದಾಗ, ಕಡಿಯೋಕ್ಕೆ ಅಂತ ಒಬ್ಬರು ಇದ್ದಾಗ ಕಾಯೋಕ್ಕೆ ಅಂತ ಹೇಳಿ ಭಗವಂತ ಒಬ್ಬರನ್ನ ಕಳಿಸೇ ಕಳಿಸಿರ್ತಾನೆ. ಸೊ ಹಾಗೆ ಯಾರು ಮೋಸ ಮಾಡ್ತಾರೋ, ಮೋಸ ಹೋಗ್ತಾರಲ್ಲ, ಅವ್ರು ನಿಜವಾಗ್ಲೂ ದಡ್ಡರು. ಮೋಸ ಮಾಡೋರು ಬಹಳ ಬುದ್ಧಿವಂತರು. ಆದರೆ ಆ ಮೋಸ ಮಾಡೋದು ಕ್ಷಣಿಕ ಅಷ್ಟೇ ಫ್ರೆಂಡ್ಸ್, ಅದಕ್ಕೆ ಡಬ್ಬಲಷ್ಟು ಬೆಳೆ ಅವ್ರೂ ತಂದೇ ತರ್ತಾರೆ. ಸೊ ನನಗೆ ಯಾಕೋ ಈ ಮಾತು ಬಹಳನೇ ಕೆಲವೊಬ್ಬರಿಗೆ ಹೇಳಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಇದು ಯಾವುದೇ ತರಹದ ಕೋಪದಲ್ಲಿ ಅಥವಾ ಜಿದ್ದಲ್ಲಿ ನಾನು ಹೇಳ್ತಾ ಇರೋದಲ್ಲ. ಸರ್ವೇ ಸಾಮಾನ್ಯ ಕವಿಗಳಾಗಿರಬಹುದು, ನಮ್ಮ ಗವಿಗಳಾಗಿರಬಹುದು, ಇಂತಹ ಒಳ್ಳೊಳ್ಳೆ ಮಾತುಗಳನ್ನು ತಮ್ಮ ಪುಸ್ತಕದಲ್ಲಿ ಬರೆದು ಪ್ರಚಾರ ಮಾಡ್ತಾರೆ. ಯಾಕೆ ಗೊತ್ತಾ? ಆ ಪುಸ್ತಕ ಓದೋರಲ್ಲಿ ಹತ್ತು ಜನ ಓದಿದ್ರೆ ಒಬ್ಬರಾದರೂ ಬದಲಾಗ್ತಾರೆ ಅನ್ನೋ ಒಂದು ಆಸೆ. ಸೊ ಇವಾಗ ನಾವು ಅಷ್ಟೇ ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇದ್ದೀವಿ ಅಂದರೆ ಅಂಥ ಮೋಸ ಮಾಡಿ ಮರಳು ಮಾಡೋರನ್ನ ನೋಡೋದಕ್ಕಿಂತ ಹತ್ತರಲ್ಲಿ ಒಬ್ಬರಾದರೂ ನಮ್ಮಂಥ ಒಳ್ಳೆ ನಿಯತ್ತಿಂದ ನಡೀತಾ ಇರೋದನ್ನು ನೋಡಿ ನಾವು ಇವ್ರ ಥರನೇ ಚೆನ್ನಾಗಾಗಬೇಕು ಜೀವನದಲ್ಲಿ, ಯಾರೊಬ್ರಿಗೂ ಹೊಟ್ಟೆ ಉರಿಸ್ಬಾರ್ದು ಅಂತ ನಿಮ್ಮ ಮೈಂಡಿಗೂ ಬಂದರೆ ಆ ಹತ್ತು ಜನ ನೋಡಿನೂ ಒಬ್ಬರು ಚೇಂಜ್ ಆದರೆ ಆ ಒಬ್ಬರ ಪುಣ್ಯ ನಮಗೆ ಸಿಗುತ್ತೆ. ನೀವು ಪುಣ್ಯರಾಗ್ತೀರಾ, ಮಾಡಿರೋ ವೀಡಿಯೋಗಳು ಮಾಡ್ತಾ ಇರುವಂಥ ಒಳ್ಳೊಳ್ಳೆ ವೀಡಿಯೋಗಳು ಮಾಡ್ತಾ ಇರೋ ನಾವು ಪುಣ್ಯವಂತರಾಗ್ತೀರಿ. ಸೊ ಈ ಮಾತು ಯಾಕೋ ಹೇಳಬೇಕು ಅನ್ನಿಸ್ತು, ಯಾರಿಗೂ ಇದು ಹರ್ಟ್ ಆಗಬೇಕು ಅಂತಲ್ಲ. ದಯವಿಟ್ಟು ನಾವು ದುಡಿಬೇಕು. ಏ ನಮ್ಮಪ್ಪ ಮಾಡಿದ್ದಾರೆ, ನಮ್ಮ ತಾತ ಮಾಡಿದ್ದಾರೆ, ನಮ್ಮ ಮುತ್ತಾತ ಮಾಡಿದ್ದಾರೆ, ಸಾಕು ನಮ್ಗೆ ಅದೇ ಅಂದರೆ ತುಂಬಾ ಕಷ್ಟ ಆಗುತ್ತೆ. ನಾನು ಪ್ರೀವಿಯಸ್ ಕಲಾ ಮಾಧ್ಯಮದಲ್ಲಿ ಒಂದು ಇಂಟರ್ವ್ಯೂ ನೋಡಿದೆ, ವಾಡೆ, ಹಳೇ ಕಾಲದ ವಾಡೆ. ಅವರು ನೋಡಿ ಅಷ್ಟು ದುಡ್ಡಿದ್ರೂ ಏನಂತಾರೆ, ಅವರೇ ದುಡಿದು ಅವ್ರು ಸಂಪಾದನೆ ಮಾಡಿ ಬಡ ಬಡವ್ರು ಏನಿರ್ತಾರಲ್ಲ ಅಂಥವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಆ ವಿಡಿಯೋ ನೋಡಿ ನನಗೆ ನಿಜವಾಗ್ಲೂ ತುಂಬಾ ಗ್ರೇಟ್. ಈ ಕಾಲದಲ್ಲಿ, ಈ ಕಲಿಯುಗದಲ್ಲಿ ಇಂಥ ದಾನಿಗಳು ಇರ್ತಾರಾ ಅನ್ನೋಷ್ಟು ಖುಷಿಯಾಯಿತು ಅವ್ರು ನೋಡಿ. ಅವ್ರದ್ದು ಅಷ್ಟು ದೊಡ್ಡ ಏನು ಜಮೀನ್ದಾರರು, ಆದರೆ ಅವ್ರು ಇವತ್ತಿಗೂ ಬಿಸ್ನೆಸ್ ಮಾಡಿ ಅವರು ಸ್ವಂತ ಸಂಪಾದನೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಹೇಳ್ಕೊಳ್ಳೋಕ್ಕೆ ಇಷ್ಟು ನಮಗೆ ಹೆಮ್ಮೆ ಆಗುತ್ತೆ ಅಂದರೆ ಆ ಜೀವನ ಮಾಡ್ತಾರೋ ಅವರು ದಿನಾಗಲೂ ಎಷ್ಟು ನೆಮ್ಮದಿಯಿಂದ ಜೀವನ ಮಾಡ್ತಾ ಇರ್ತಾರೆ ಅಲ್ವಾ? ಸೊ ಹಾಗೆ ಸೊ ಹೇಳಬೇಕು ಅಂತ ಅನ್ನಿಸ್ತು. ಬೇಕಾಗಿರೋರು ತೊಗೋಬೋದು. ಒಳ್ಳೆ ಮಾತುಗಳು ಚಿಕ್ಕೋರಾಗಲಿ ದೊಡ್ಡೋರಾಗಲಿ ಹೇಳ್ತಾರೆ ಅಂದರೆ ಅದನ್ನು ಸ್ವೀಕಾರ ಮಾಡೋ ಬುದ್ಧಿ ಇರಬೇಕು ಅಷ್ಟೇನೆ. ಸೊ ಇನ್ನು ಸಾಂಬಾರಿಗೆ ಒಂದು ಸೈಡಲ್ಲಿ ಹಿಟ್ಟನ್ನ ಆಲ್ಮೋಸ್ಟ್ ಒಂದು ತ್ರೀ ಓ ಕ್ಲಾಕ್ ಆಗೋಯ್ತು. ಸೊ ಪರ್ಯಂತ್ ಬರೋ ಟೈಮು ಸಹ ಆಯ್ತಲ್ಲ, ಸೊ ಅದಕ್ಕೆ ಅಂತ ಹೇಳಿ ಮೊಟ್ಟೆ ಬೇಯೋಕೆ ಇಟ್ಟಿದ್ದೀನಿ. ಸೊ ಯೂಶ್ವಲಿ ಮೊಟ್ಟೆ ಬೇಯಬೇಕಾದ್ರೆ ಮೊಟ್ಟೆ ಒಡೆದೋಗುತ್ತೆ ಅಂತ ಸಮಸ್ಯೆ ಬರುತ್ತಲ್ಲ, ಅಂಥವ್ರು ಮೊಟ್ಟೆ ಬೇಯಿಸಬೇಕಾದ್ರೆ ಕಲ್ಲುಪ್ಪನ್ನು ಹಾಕಿ ಇಡೋದ್ರಿಂದ, ಬೇಯಿಸೋದ್ರಿಂದ ಮೊಟ್ಟೆ ಒಡೆದೋಗೋದಿಲ್ಲ ಆ್ಯಂಡ್ ತುಂಬಾ ಚೆನ್ನಾಗಿ ಒಳಗಡೆ ಎಲ್ಲ ಬಾಯ್ಲ್ ಆಗುತ್ತೆ. ಆ್ಯಂಡ್ ಬಹಳಷ್ಟು ಜನ ನಾನು ಟ್ರ್ಯಾಕರ್ ಬಗ್ಗೆ ಹೇಳಿದಾಗ ಎಂತೆಂಥ ಕಮೆಂಟ್ಗಳು ಗೊತ್ತಾ? ಸೊ ಅದಕ್ಕೆ ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಪರ್ಯಂತ್ ಅಥರ್ವ ಕಾಣಿಸ್ತಾ ಇದೆಯಾ ನಿಮಗೆ? ಯಾಕೆ ಸುಳ್ಳು ಹೇಳ್ಕೊಂಡು ನಮ್ಗದು ಬೇಕಾಗಿಲ್ಲ. ನನ್ನ ವೀಡಿಯೋಸ್ ನೋಡೋ ಸತತವಾಗಿ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ ಅಲ್ವಾ? ಸೊ ಬೇಕಾಗಿಲ್ಲ ನನಗೆ. ಸೊ ನಾನು ನಾನು ಸ್ಕೂಲ್ ಬಗ್ಗೆನೂ ಯಾಕೆ ಹೇಳ್ತಾ ಇಲ್ಲ ಅಂತಂದರೆ, ಈ ಥರ ಕೆಲವೊಬ್ಬರು ಇರ್ತಾರೆ, ಹೊಟ್ಟೆ ಕಿಚ್ಚಿಗೆ ಅಂತಲೇ ಇರ್ತಾರೆ. ಸೊ ಅಂಥವ್ರಿಗೆ ನಾವು ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿನೇ ನಾನು ಅಷ್ಟು ಪರ್ಯಂತ್ ಬಗ್ಗೆ ಶೇರ್ ಮಾಡೋದು ಬೇಡ ಅಂತ ಡಿಸೈಡ್ ಮಾಡಿನೇ ನಾನು ಶೇರ್ ಮಾಡ್ತಾ ಇಲ್ಲ. ಸೊ ನೋಡಿ, ಮಗು ಸ್ಕೂಲ್ ಬಿಟ್ಟಾಗಿಂದ ಯಾವ ರೂಟಲ್ಲಿ ಬರ್ತಾನೆ, ಎಷ್ಟು ದೂರ, ಆ್ಯಂಡ್ ಇಲ್ಲೇನು ಬೆಲ್ ಐಕಾನ್ ಕಾಣಿಸ್ತಾ ಇದೆಯಲ್ಲ, ಅದು ನಮಗೆ ಒಂದು ರೀತಿ ನೋಟಿಫಿಕೇಷನ್ ಬರುತ್ತೆ ಮಗು ಹತ್ತತ್ರ ರೀಚ್ ಆದಾಗ.
ಆ್ಯಂಡ್ ಆಲ್ಸೋ ಡೀಟೇಲಾಗಿ ನಾವು ನೋಡಬೇಕಂದ್ರೆ ಝೂಮ್ ಮಾಡ್ತಾ ಹೋದರೆ ಯಾವ ಊರು, ಯಾವ ಜಾಗ ಎಲ್ಲ ಡೀಟೇಲಾಗಿ ಕಾಣಿಸುತ್ತೆ. ಸೊ ಇನ್ನೂ ಪ್ರೂಫ್ ಏನಾದರೂ ಬೇಕಾ? <laughs> It's okay. ಯಾಕಂದರೆ ಅವರವರ ಏನಂತಾರೆ ಬಿಟ್ಟಾಕಿ, ಬೇಡ. ಸೊ ಇದೆಲ್ಲ ಪರ್ಯಂತ ಬಂದ, ನಾನು ಹೋಗಿರಲಿಲ್ಲ, ಅಕ್ಕ ಹೋಗಿ ಕರ್ಕೊಬಂದರು. Because ಇವರೆಲ್ಲ ಇಲ್ಲಿ ಅರಳ್ಕೊಂಡಿದ್ರಲ್ಲ, ಹೆಂಗೆ ಬಿಟ್ಟೋಗೋದು ಅಂತ ಹೇಳಿ ಫೋನ್ ಮಾಡಿ ಅಕ್ಕನಿಗೆ ಹೇಳ್ದೆ. ಸೊ ಅಕ್ಕ ಹೋಗಿ ಕರ್ಕೊಂಡು ಬಂದರು. ಸೊ ನೋಡಿ ಏನೇನೆಲ್ಲ ಮಾಡಿಸಿದ್ದೀವಿ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಫಸ್ಟಿಗೆ ನಮಗೆ ಯು ಪಿ ಎಸ್ ಕನೆಕ್ಷನ್ನು ನಮಗೆ ಮಿಕ್ಸಿಗೆ ಆ್ಯಂಡ್ ಐರನ್ ಬಾಕ್ಸ್ಗೆ, ವಾಷಿಂಗ್ ಮಿಷಿನ್ಗೆಲ್ಲ ಹಾಕಿಸ್ಬೇಕು. ಫ್ರಿಜ್ಜಿಗೆ ಆಲ್ರೆಡಿ ನಾನು ಮೊದಲೇ ಮಾಡಿಸಿದ್ದೆ ಆಯಿತಾ. ನೋಡಿ ಬೆಳಿಗ್ಗೆ ಆಂಟಿ ಬಂದು ಎಲ್ಲ ಕ್ಲೀನ್ ಮಾಡಿದ್ರು, ಇವಾಗ ಮತ್ತೆ ನಾನೇ ಕ್ಲೀನ್ ಮಾಡ್ಕೋಬೇಕು. ಇನ್ನು ಇದನ್ನು ಹಾಗೆ ಬಿಟ್ಟರೆ ಬೆಳಗ್ಗೆವರೆಗೂ ಆಗುತ್ತಾ? ಆಗಲ್ಲ. ಸೊ ನೋಡಿ ಇವಾಗ ಮಿಕ್ಸಿ ಹತ್ರ ಒಂದು ಪಾಯಿಂಟು, ಅದರ ಆಪೋಸಿಟಲ್ಲೇ ಇನ್ನೊಂದು ಇದೆಯಲ್ಲ, ಅದು ಬಂದುಬಿಟ್ಟು ಐರನ್ಗೆ ಅಂತ ಹೇಳಿ ಮಾಡಿಸಿರೋದು. ಅದಾದಮೇಲೆ ಯು ಪಿ ಎಸ್ ಆಪೋಸಿಟಲ್ಲಿ ನಮ್ಮದು ವಾಷಿಂಗ್ ಮಿಷಿನ್ ಇದೆಯಲ್ಲ, ಸೊ ಅಲ್ಲಿ ವಾಷಿಂಗ್ ಮಿಷಿನ್ಗೆ ಒಂದು ಪಾಯಿಂಟನ್ನು ಹಾಕ್ಸಿದ್ದೀವಿ. ಸೊ ಅದೆಲ್ಲ ಆದಮೇಲೆ ನಾನಿನ್ನು ಅದನ್ನೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಪರ್ಯಂತ್ಗೆ ಹೆಗ್ಗು ಕೊಟ್ಟು ಆಮೇಲೆ ಅವ್ನ ಹೋಮ್ವರ್ಕ್ಸ್ ಎಲ್ಲ ಮಾಡಿಸಿ ಅದಾದಮೇಲೆ ಸೆವೆನ್ ಓ ಕ್ಲಾಕ್ ಮೇಲೆ ನಾನು ಕಿಚನ್ ಒಳಗಡೆ ಬಂದೆ. ಸೊ ಮಧ್ಯಾಹ್ನ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ಗೆ ಬೇಯಿಸಿರೋ ತರಕಾರಿ ನಾನು ಇವಾಗ ಸಾಂಬಾರು ಮಾಡೋಕ್ಕೆ ಬಂದಿದ್ದೀನಿ. ಆ ಕಡೆ ಸ್ವಲ್ಪ ರೈಸ್ ಇದೆ, ಸೊ ರೈಸ್ ಹಾಕಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳಿ ಆ್ಯಸ್ ಯೂಶ್ವಲ್ ಬಸ್ಸಾರು ಹೇಗೆ ಮಾಡ್ತೀವೋ ಅದೇ ಥರನೇ ಸಾಸಿವೆ ಒಗ್ಗರಣೆಗೆಲ್ಲ ಹಾಕಿ ಈರುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಕೊಂಡಿರೋ ಮಸಾಲೆ ಅಂದರೆ ಲೈಕ್ ಏನು ಬೇಯಿಸಿರ್ತೀವಲ್ಲ ಅದನ್ನೆಲ್ಲ ಹಾಕಿ ಶುಂ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಹಾಕೋರು ಟೊಮೊಟೊ ಹಾಕ್ತಾರೆ, ನಾವೆಲ್ಲ ಹುಣ್ಸೆಹಣ್ಣು ಹಾಕ್ತೀವಿ, ಸ್ವಲ್ಪ ಹುಳಿ ಇರುತ್ತೆ ಅಂತ ಹೇಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಹುಣಸೆಹಣ್ಣು ಇದಿಷ್ಟನ್ನು ಹಾಕಿ ನಾವೇನು ಬೇಯಿಸಿರ್ತೀವಲ್ಲ ಸೊಪ್ಪು ಅಥವಾ ತರಕಾರಿ ಅದನ್ನು ಒಂಚೂರೇ ಚೂರು ಹಾಕ್ಕೊಂಡು, ಸೊ ಅದು ಬೇಯಿಸಿರೋದು ಹಾಕೋದ್ರಿಂದ ಸಾಂಬಾರು ನಿಮಗೆ ಸ್ವಲ್ಪ ಮಂದ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. ನೀವೇನೂ ಹಾಕಿಲ್ಲ ಹಾಗೆ ಪ್ಲೇನಾಗಿ ಮಾಡ್ತೀವಿ ಅಂದರೆ ಸ್ವಲ್ಪ ತೆಳ್ಳಗಿರುತ್ತೆ. ಸೊ ನಂಗೆ ಆ ಥರ ತೆಳ್ಳಗೆ ಇಷ್ಟ ಆಗಲ್ಲ, ಹಾಗಾಗಿ ಸೊ ಬೇಯಿಸಿರೋ ತರಕಾರಿ ಅಥವಾ ಸೊಪ್ಪು ಎಲ್ಲ ಹಾಕಿ ನೀಟಾಗಿ ರುಬ್ಕೊಂಡು ಈಗ ಒಗ್ಗರಣೆಗೆ ಹಾಕ್ಕೊಂಡ್ರೆ ಬಸ್ಸಾರು ರೆಡಿ ಆಗುತ್ತೆ. ಸೊ ಇನ್ನು ಆ ಕಡೆ ನಾನು ಪಲ್ಯಕ್ಕೂ ಸಹ ಇಟ್ಕೊಂಡು ಒಗ್ಗರಣೆಯನ್ನು ಮಾಡ್ಕೋತೀನಿ.
ಬೆಳಗ್ಗೆಯಿಂದ ನೀರು ಕುಡಿಬೇಕು ಕುಡಿಬೇಕು. ಈ ಇವತ್ತು ಒಂದೂವರೆ ಲೀಟ್ರ್ ಅಷ್ಟೇ ನೀರು ಕುಡಿಯೋಕ್ಕಾಗಿದ್ದು ಗೊತ್ತಾ, because ಕೆಲಸ ಮಾಡ್ತಾಯಿದ್ರಲ್ವಾ. ಸೊ ನಾನು ಹಾಗೆಯೇ ಸ್ವಲ್ಪ ಹೋಮ್ ವರ್ಕ್ಸ್, ಇವಾಗ ನಾನು ಹೇಳಿದ್ನಲ್ವಾ ಲಾಸ್ಟ್ ಟೈಮೇ ವಿಡಿಯೋಸ್ ಎಲ್ಲ ಮಾಡಬೇಕು ಅಂತ ಹೇಳಿ, ಒಂದು ಸ್ವಲ್ಪ ಹೋಮ್ ವರ್ಕ್ ನಾನು ಮಾಡಬೇಕು. ಸೊ ಅದನ್ನೆಲ್ಲ ರೆಫರ್ ಮಾಡಿ ಬರ್ಕೊಂಡು ಇದರಲ್ಲೇ ಕಾಲ ಕಳೆದೋಯ್ತಾ, ನಂಗೆ ನೀರೇ ಕುಡ್ದಿರಲಿಲ್ಲ. ಲಿಟ್ರಲಿ ನೀವು ನಂಬಲ್ಲ, ಅಡುಗೆ ಮಾಡ್ತಾಯಿದ್ರೆ ನನಗೆ ಒಂಥರ ಸುಸ್ತು ಸುಸ್ತು. ಯಾಕೆ ಮಧ್ಯಾಹ್ನ ಊಟ ಮಾಡಿದ್ನಲ್ವ ಅಂತ ಅಂದರೆ ಆಮೇಲೆ ನೆನಪಾಗ್ತದೆ, ಬಾಯೆಲ್ಲ ಒಣಗ್ತಾ ಇದೆ. ಸೊ ಫಸ್ಟಿಗೆ ಹೋಗಿ ನೀರನ್ನು ಕುಡಿದ್ಬಿಡೋಣ ಅಂತ ಹೇಳಿ ಇವಾಗ ಒಂದು ಸ್ವಲ್ಪ <laughs> ಜಾಸ್ತಿನೇ ನೀರು ಕುಡಿದು ಮತ್ತು ಇವಾಗ ಅಡುಗೆ ಕೆಲಸ ಶುರು ಮಾಡಿಕೊಂಡೆ. ಸೊ ಇನ್ನು ಆ ಕಡೆ ನಾನು ಬಸ್ಸಾರಿಗೆ ಬೇಯೋಕ್ಕಿಟ್ಟಿದ್ದೀನಿ. ಇನ್ನು ಈ ಕಡೆ ಆ್ಯಸ್ ಯೂಶ್ವಲ್ ಒಗ್ಗರಣೆಗೆಲ್ಲ ಏನು ಹಾಕ್ತೀವಲ್ಲ, ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇದೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆದಾಗ ನಾವೇನು ಬೇಯಿಸಿಟ್ಕೊಂಡಿರ್ತೀವಲ್ಲ ತರಕಾರಿ, ಹೀರೆ, ನಾನು ಯೂಶ್ವಲಿ ಬೇಯಿಸೋದು ಹೀರೆಕಾಯಿ, ನೌಕೋಲು, ಆಮೇಲೆ ಬೀನ್ಸು. ಕೆಲವೊಬ್ಬರು ಆಲೂಗಡ್ಡೆನೂ ಹಾಕ್ತಾರೆ, ಬಟ್ ಆಲೂಗಡ್ಡೆ ವಾಯು ಅಲ್ವಾ, ಸೊ ಹಾಗಾಗಿ ನಾನು ಹಾಕೋಕ್ಕೋಗಲ್ಲ. ಆ್ಯಂಡ್ ಇನ್ನು ಒಗ್ಗರಣೆಗೆಲ್ಲ ಹಾಕಾದ್ಮೇಲೆ ಅಷ್ಟೊತ್ತಿಗೆ ನಮ್ಮ ಯಜಮಾನ್ರು ಸಹ ಬಂದರು. ಅವ್ರು ಬಂದಮೇಲೆ ಸ್ವಲ್ಪ ಅದು ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತ ಹೇಳಿ ಅವರೆಲ್ಲ ಚೆಕ್ ಮಾಡ್ತಾಯಿದ್ರು. ಸೊ ನನಗೆ ಅವರು ನನಗೆ ಯೂಶ್ವಲಿ ಕಾಲ್ ಬಂದಿತ್ತು ಆಯಿತಾ, ನಾನು ಹೀಗೇ ಮಾತಾಡ್ಕೊತಾ ಮಾತಾಡ್ಕೊತಾ ಗೊತ್ತೇ ಆಗಲಿಲ್ಲ ನನಗೆ ಆ್ಯಕ್ಚುಲಿ. ಸೊ ಹಾಗಾಗಿ ನಮ್ಮ ಯಜಮಾನ್ರಿಗೆ ಹೇಳಿದೆ, ಹೋಗಿ ಸ್ವಲ್ಪ ಕೇಳ್ಕೊಬೋಗು, ಎಲ್ಲ ಕರೆಕ್ಟಾಗಿದೆಯಾ ಇಲ್ಲ ಯು ಪಿ ಎಸ್ ಆಫ್ ಮಾಡಬೇಕಾ ಆನ್ ಮಾಡಬೇಕಾ ಏನು ನಂಗೆ ಗೊತ್ತಿಲ್ಲ ಅಂತ ಹೇಳಿ. ಆಮೇಲೆ ಅವ್ರು ಮತ್ತೆ ಬಂದು, ನಮ್ಮೂರವರೇ ಅಲ್ವಾ, ಸೊ ಮತ್ತೆ ಬಂದು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿ, ನೋಡಿ ಈ ಥರ ಈ ಥರ ಮಾಡಿದ್ದೀವಿ, ಈ ಥರ ಇಲ್ಲಿ ಇಲ್ಲಿ ಈ ಥರ ಅಂತ. ಆಮೇಲೆ ಸರಿ ಫೈನಲಾಗಿ ಎಷ್ಟೋ ದಿನಗಳಾಯಿತು ಗೊತ್ತಾ ಯು ಪಿ ಎಸ್ ಎಲ್ಲ ಮಾಡಿಸ್ಮೇಲೆ. ಒಂದು ವಾಷಿಂಗ್ ಮಿಷಿನ್ ಆನ್ ಮಾಡಬೇಕಂದ್ರೂ ಯು ಪಿ ಎಸ್ ಆಫ್ ಮಾಡಬೇಕು, ಇಲ್ಲಾಂದರೆ ಅದು ಪವ್ ಏನಂತಾರೆ ಲೈಫು ಜಾಸ್ತಿ ದಿನ ಬರೋದಿಲ್ಲ ಅಂತ ಹೇಳಿ. ಸೊ ತುಂಬ ರಿಸ್ಕಿ ಅಂತ ಅನ್ನಿಸ್ತಿತ್ತು. ಸೊ ಫೈನಲಿ ಇವತ್ತು ಆ ಕೆಲಸನೂ ಮುಗೀತು. ಸೊ ಈ ಮನೆಗೆ ನಾವು ಬಂದಾಗಿಂದನೂ ಲಿಟ್ರಲಿ ಏನೂ ಇರಲಿಲ್ಲ ಗೊತ್ತಾ, ಖಾಲಿ ಮನೆ ಇತ್ತು. ನಮ್ಮ ಯಜಮಾನ್ರು ಅವರು ಸಂಪಾದನೆ ಮಾಡಿರೋ ದುಡ್ಡಲ್ಲಿ ಮನೆಗೆ ಟೈಲ್ಸ್ ಹಾಕೋದಾಗಿರಬಹುದು. ನಾನು ಮದುವೆ ಇನ್ನೇನು ನಮ್ಮದು ಒನ್ ವೀಕ್ ಇದೆ, ಮೇ ಬಿ ಫಿಫ್ಟೀನ್ ಡೇಸ್ ಇದೆ ಅಂದಾಗ ಮನೆ ಕೆಲಸ ಶುರು ಮಾಡಿದ್ದು. ಮೇಲ್ಗಡೆ ಮನೆ ಇವಾಗ ನಾವೇನು ಇದ್ದೀವಲ್ಲ ಈ ಮನೆ ಏನೂ ಇರಲಿಲ್ಲ. ಲಿಟ್ರಲಿ ಗೋಡೆಗೆ ಪ್ಲಾಸ್ಟಿಂಗ್ ಮಾಡಿರಲಿಲ್ಲ, ಪೇಂಟ್ ಏನೂ ಇರಲಿಲ್ಲ. ಸೊ ಮ ಆಮೇಲೆ ನಮ್ಮ ಯಜಮಾನ್ರು ಪಾಪ ಅವರು ಕೂಡಿಟ್ಟ ದುಡ್ಡಲ್ಲಿ ಟೈಲ್ಸ್ ಹಾಕ್ಕೊಂಡು ಮನೇಲೆಲ್ಲ ಪ್ಲಾಸ್ಟಿಂಗ್ ಮಾಡಿ ಕಿಚನ್ಗೆಲ್ಲ ಟೈಲ್ಸ್ ಹಾಕಿಸಿ ವಾಟ್ರದ್ದು ಏನೇನು ಇದೆಯಲ್ಲ ಅದೆಲ್ಲ ಮಾಡಿಸಿ, ಆಮೇಲೆ ಮೇಲ್ಗಡೆ ಹೋಗೋಕ್ಕೆ ಮೆಟ್ಲಿರಲಿಲ್ಲ. ಇವಾಗ ಏನು ಕಬ್ಬಿಣದ್ದು ಮೆಟ್ಲು ಏನು ನೋಡ್ತಾ ಇದ್ದೀರಲ್ಲ ನೀವು, ನಾವು ಓಡಾಡ್ತೀವಲ್ಲ ಆ ಮೆಟ್ಲು ಸಹ ಇರಲಿಲ್ಲ. ಇನ್ನು ನಾನು ಬಂದರೆ ಬಟ್ಟೆ ಎಲ್ಲ ಹೊಕ್ಕೊಳ್ಳೋದು ಎಲ್ಲಿ ಏನು ಎಲ್ಲ ಪ್ಲ್ಯಾನ್ ಮಾಡಿ ನಮ್ಮ ಯಜಮಾನ್ರು ಪಾಪ ಆವಾಗಲೇನೆ ಮೋಲ್ಡನ್ನು ಓಪನ್ ಮಾಡಿಸಿ ಅಲ್ಲಿ ನಮಗೆ ಸ್ಟೆಪ್ಸನ್ನು ಮಾಡಿಸಿ ಎಷ್ಟು ಕೆಲಸ ಮಾಡಿಸಿದ್ದೀವಿ ಗೊತ್ತಾ. ನಾವು ಈ ಮನೆಗೆ ಬಂದಾಗಿಂದನೂ ಒಂದಲ್ಲ ಒಂದು ಕೆಲಸ ನಡೀತಾನೇ ಇದೆ, ನಡೀತಾನೇ ಇದೆ ನಿರಂತರವಾಗಿ. ನಮಗೆ ಯಾವಾಗ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಆಗುತ್ತೋ ಆವಾಗ ಕೆಲಸ ಮಾಡಿಸ್ಕೋತೀವಿ, ಸ್ಟಾಪ್ ಮಾಡೋದು, ಕೆಲಸ ಮಾಡಿಸೋದು, ಸ್ಟಾಪ್ ಮಾಡೋದು. ಸೊ ಈ ಥರ. ಸೊ ಇದೊಂಥರ ಖುಷಿ ಅನಿಸುತ್ತೆ, ನಾವೇ ಕಟ್ಟಿ ನಾವೇ ಏನು ಬೇಕೋ ಅದನ್ನೆಲ್ಲ ಮಾಡ್ಕೋತಾ ಇದ್ದೀವಲ್ಲ, ಯಾರೊಬ್ಬರ ಹಂಗಲ್ಲೂ ನಾವು ಜೀವನ ಮಾಡ್ತಾಯಿಲ್ಲ, ನಮ್ಮ ಸಂಪಾದನೆಯಲ್ಲಿ ನಾವು ನಾವಿದ್ದೀವಿ. ಸೊ ನಾನು ಯಾಕೆ ಆಗಲೇ ಗವಿಗಳ ಮಾತುಗಳನ್ನು ಹೇಳಿದೆ ಅಂದರೆ ಇದೇ ಕಾರಣಕ್ಕೆ. ನೋಡಿ, ನಾವು ಮಾಡಿ ನಾವು ತಿನ್ನೋದ್ರಲ್ಲಿರುವಂತಹ ಖುಷಿ, ಸಮಾಧಾನ, ನೆಮ್ಮದಿ ಯಾರೋ ದುಡ್ಡು ನಮ್ಮದು ಕೊಡಬೇಕು ಅಥವಾ ಯಾರನ್ನೋ ಮೇಲೆ ಮೋಸ ಮಾಡಿ ಅವ್ರ ದುಡ್ಡು ತೊಗೊಂಡು ಮಾಡಿಸೋದು ಕ್ಷಣಿಕ. ಆದರೆ ಆ ಒಂದು ಪುಣ್ಯ ಅನ್ನೋದು ನಮಗೆ ನಿಜವಾಗ್ಲೂ ಸಿಗೋದಿಲ್ಲ. ಸೊ ನಾವು ದುಡಿಬೇಕು, ನಾವು ತಿನ್ನಬೇಕು, ಇದೇ ಲೆಸನ್. ಎಷ್ಟೋ ವಿಚಾರಗಳಲ್ಲಿ ಮೊದಲು ನಾನು ನಾನು ಹಾಗೆ ಇದ್ದೆ, ಬಟ್ ಇವಾಗಂತೂ ತುಂಬಾ ಕಲ್ತಿದ್ದೀನಿ. ಸೊ ಬ್ಲೈಂಡಾಗಿ ನಾನು ಯಾರನ್ನೂ ನಂಬೋಕ್ಕೆ ಹೋಗೋದಿಲ್ಲ, ಒಂದಕ್ಕೆ ಹತ್ತು ಸತಿ ಯೋಚನೆ ಮಾಡಿಯೇ ನಾನು ಮುಂದೊಂದು ಹೆಜ್ಜೆನ ಇಡ್ತೀನಿ. ಸೊ ಇನ್ನು ಫೈನಲಿ ಸಾಂಬಾರು ರೆಡಿ ಆಯಿತು, ಪಲ್ಯ ರೆಡಿ ಆಯಿತು. ಇವತ್ತು ಸ್ವಲ್ಪ ಮುದ್ದೆನೇ ಮಾಡಿಬಿಡೋಣ, ಪರ್ಯಂತ್ಗೂ ಬಸ್ಸಾರಲ್ವಾ, ಸ್ವಲ್ಪ ರೂಢಿ ಆಗಲಿ ಮಕ್ಕಳಿಗೆ ಅಂತ ಹೇಳಿ ಇವತ್ತು ರೈಸ್ ಏನೂ ಮಾಡಲಿಲ್ಲ, ಮುದ್ದೆ ಪಾಪ ಅವನಿಗೂ ಸ್ವಲ್ಪ ಮುದ್ದೆನೇ ತಿನ್ನಿಸ್ದೆ. ಅಂದರೆ ಈ ಚಿಕನ್ ಸಾಂಬಾರಾಗಿರ್ಬೋದು, ಮಟನ್ ಸಾಂಬಾರು, ಈ ಥರ ಬಸ್ಸಾರು, ಇದಕ್ಕೆಲ್ಲ ಆದರೆ ಸ್ವಲ್ಪ ಮುದ್ದೆ ತಿನ್ಸೋದು ರೂಢಿ ಮಾಡಬೇಕು ಮಕ್ಕಳಿಗೆ. ಸೊ ನೋಡಿ, ಆಹಾ, ಬಸ್ಸಾರು, ಪಲ್ಯ, ಮುದ್ದೆ ಅಮೃತ ಅಲ್ವಾ? ಇದು ರುಚಿ ಗೊತ್ತಿರೋರಿಗೆ ಗೊತ್ತು. ನೆಮ್ಮದಿಯಿಂದ ತಿಂದು ತಲೆದಿಂಬಿಗೆ ತಲೆ ಹಾಕಿದ್ರೆ ಆ ನಿದ್ದೆ ಬರುತ್ತಲ್ಲ, ಅದೇ ಅದೇ ಅಂತಾರೆ ನೆಮ್ಮದಿ ನಿದ್ದೆ, ನೆಮ್ಮದಿ ಜೀವನ ಅಂತ ಹೇಳಿ. ಇಷ್ಟಿದ್ರೆ ಸಾಕಲ್ವಾ, ಇನ್ನೇನು ಬೇಕು ಈ ಜೀವನಕ್ಕೆ ಅಲ್ವಾ ಫ್ರೆಂಡ್ಸ್? ಸೊ ಇವತ್ತಿನ ವ್ಲಾಗ್ ಹೇಗಿತ್ತು, ನಾನು ಶೇರ್ ಮಾಡಿದಂತಹ ಮಾಹಿತಿ ನಿಮ್ಗೆ ಹೇಗೆ ಅನ್ನಿಸ್ತು ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, ವಿಡಿಯೋ ನೋಡಿದ ಎಲ್ರಿಗೂ thank you so much and keep supporting me. Lots of love. Bye bye.